ಎಸ್, ಸಿಸಿಬಿಯಿಂದ ರೌಡಿ ಶೀಟರ್ ಬೇಕರಿ ರಘು ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ರಘುವನ್ನ ಬಂಧನ ಮಾಡಲಾಗಿದೆ. ದೂರುದಾರನಿಗೆ ಯಶಸ್ವಿನಿ ಗೌಡ ಕರೆ ಮಾಡಿರುವಂತದ್ದು. ರೌಡಿ ಶೀಟರ್ ಯಶಸ್ವಿನಿ ಗೌಡಳಿಂದ ದೂರುದಾರನಿಗೆ ಕರೆ ಮಾಡಿರುವಂತದ್ದು. ಮನೋಜ್ಗೆ ಕರೆ ಮಾಡಿ ಬೇಡಿಕೊಂಡಿದ್ದಾರೆ ಯಶಸ್ವಿನಿ ಗೌಡ. ಎಸ್, ಇದು ಸುಳ್ಳು ಕೇಸ್ ಅಂತ ಮೀಡಿಯಾ ಮುಂದೆ ಹೇಳು. ಸಿಸಿಬಿಯಿಂದ ರೌಡಿ ಶೀಟರ್ ಬೇಕರಿ ರಘು ಬಂಧನ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರಘು ಬಂಧನ ಬೆನ್ನಲ್ಲೇ ದೂರುದಾರನಿಗೆ ಯಶಸ್ವಿನಿ ಗೌಡ ಕರೆ ಮಾಡಿದ್ದಾರೆ.
ಫ್ರೈಡೆಗೆ ಬೇಲಿತ್ತು.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ಬಂದು ನಿಂತ್ಕೊಂಡ್ಬಿಟ್ರು. ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ವಿ.
ಹ್ಮ್
ಮನೋಜ, ಇದ್ರಲ್ಲಿ ರಘುದೇನೋ ತಪ್ಪಿಲ್ಲ, ಗೊತ್ತು ತಾನೆ?
ಅಕ್ಕ. ಅಕ್ಕ, ನಾನ್ ಸೈನ್ ಹಾಕೊಟ್ಬಿಟ್ಟು ಬಂದಿದ್ದೀನಕ್ಕ, ಅವ್ರಿಗೆ ಒಳ್ಳೇದಾಗ್ಲಿ ಅನ್ಬಿಟ್ಟು ಮಾತಾಡ್ಸ್ಬಿಟ್ಟು.
ಹಾಂ, ಇದು ಸುಳ್ಳು ಇದು ಸುಳ್ಳು ಕೇಸು ಅಂತ ಗೊತ್ತು ತಾನೆ?
ಅಕ್ಕ, ನನಗೆಲ್ಲ ಪ್ರತಿಯೊಂದು ಗೊತ್ತಾಗಿ ಅಣ್ಣನ ಹತ್ರ ಮಾತಾಡಿ ಅಕ್ಕ ಮೂರು ದಿನ ಕೋರ್ಟ್ಗೆ ಹೋಗಿದ್ದೀನಿ, ಯಾರಿಗೂ ನಾನು ಹೇಳಿಲ್ಲ.
ಗೊತ್ತು ಗೊತ್ತು ಕಣೋ, ನಾನು ಇದ್ದೆ, ನೀನು ಮಾತಾಡ್ದಾಗೆಲ್ಲ.
ನಿಮ್ ಲಾಯರ್ನ ನಿಮ್ ನಿಮ್ ಲಾಯರ್ನ ಕೇಳ್ಕೊಳ್ಳಿ, ನಿಮ್ ಲಾಯರ್ನ ಕೇಳ್ಕೊಳ್ಳಿ, ಯಾರನ್ನಾರು ಕೇಳ್ಕೊಳ್ಳಿ.
ನಾ ನಾನು ನಾನು ಇದ್ದೆ ಮನೋಜ, ನೀನು ಫೋನ್ ಮಾಡಿದಾಗೆಲ್ಲ ನಾನು ಇದ್ದೆ.
ಈ ಮೂರ್ ಅಕ್ಕ ಮೂರ್ ಮೂರ್ ಅವರ್ ವೆಯ್ಟ್ ಮಾಡಿದೀನಿ ಅಕ್ಕ ನಾನು.
ಇದು ಕಣ ನೋಡು, ಕರ್ಕೊಂಡು ಹೋಗಿದ್ದಾರೆ, ಕಾಲು ಹೊಡಿತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಮನೋಜ, ಮೀಡಿಯಾ ಮುಂದೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತೀನೋ, ರಘು ಮೇಲೆ ನಾನು ಕಂಪ್ಲೇಂಟ್ ಕೊಡಿಲ್ಲ, ಇದೆಲ್ಲ ಸುಳ್ಳು ಅಂತ.
ಹ್ಮ್ ಅಕ್ಕ, ಬಟ್ ಏ ಯಾವಾಗ ಅಕ್ಕ ಆಯ್ತು ಅದು? ಇವತ್ತುನು ನನ್ಗೆ ಅವ್ರ ಅಡ್ವೊಕೇಟ್ ಫೋನ್ ಮಾಡಿದ್ರು, ಮನೋಜ್ ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಒಳ್ಳೇದಾಗಿದೆ, ನೀವು ಸೈನ್ ಹಾಕಿ ಕೊಟ್ಟಿದ್ದೀರಾ, ಅಕಸ್ಮಾತ್ ನೀವು ಬೇಕಂದ್ರೆ ಹೇಳ್ತೀವಂತಾನು ಅಂದ್ರು.
ಇವಾಗ ಮೊನ್ನೆ ರಘುಗೂ ಇದಕ್ಕೇನಾದ್ರು ಸಂಬಂಧ ಇತ್ತಾ? ರಘುಗೂ ಇದಕ್ಕೇನಾದ್ರು ಸಂಬಂಧ ಇತ್ತಾ?
ಇಲ್ಲ ಅಕ್ಕ, ಇಲ್ಲ ಇಲ್ಲ ಅಕ್ಕ.
ಹಾಂ, ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡ್ತೀನೋ ಮೀಡಿಯಾ ಮುಂದೆ ಬಂದು?
ಹ್ಮ್ ಇದೆಯಕ್ಕ, ಒಂದ್ಸತಿ ಮನೇಲಿ ಕೇಳ್ತೀನಿ.
ಮಾತು ಕೇಳು, ಹಾಂ, ಪ್ಲೀಸ್ ಕಣೋ. ಹಾಂ, ಒಂದೇ ಒಂದು ಮಾತು ಕೇಳ್ಬಿಟ್ಟು ನಂಗೆ ವಾಪಸ್ ಫೋನ್ ಮಾಡು.
ಹ್ಮ್ ಹ್ಮ್ ಅಕ್ಕ. ಹ್ಮ್ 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 ಅಕ್ಕ.
Audio Jungle.